ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸ್ತಾ ಇದ್ದೆ, ಬಸ್ಸಲ್ಲಿ ಹೋಗ್ತಾ ಇರೋದು. ಅಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಒನ್ ವೀಕ್ ಇಲ್ಲೇ ಇದ್ಲು ನನ್ನ ತಂಗಿ, ಅಂದರೆ ನನ್ನ ಕಸಿನ್ ಆಗ್ಬೇಕು. ನಂಗೆ ತುಂಬ ಜನ ನಿಮ್ಮ ಸ್ಲಿ ಸಿಬ್ಲಿಂಗ, ಸ್ವಂತ ಸಿಬ್ಲಿಂಗ ಅಂತ ಕೇಳ್ತಾಯಿದ್ರಿ. ಸೊ ಅಲ್ಲ, ನನಗೆ ಕಸಿನ್ ಆಗ್ಬೇಕು. ನಮ್ಮ ಅಮ್ಮನ ಅಮ್ಮ ಇದ್ದಾರಲ್ಲ, ಅಮ್ಮನ ತಮ್ಮನ ಮಗಳು, ಸೊ ಮಾವನ ಮಗಳು ಥರ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಇದಿತ್ತು, ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ.
ಕುಡೆ. ನೀನ್ ಹಚ್ಕೊಳಪ್ಪ ಸ್ಟಿಕ್ಕರ್, ನೀನ್ ಹಚ್ಕೊ, ನೀನ್ ಹಚ್ಕೊ ಸ್ಟಿಕ್ಕರ್, ನೀನ್ ಹಚ್ಕೊ, ಹಚ್ಕೊ ಸ್ಟಿಕ್ಕರ್ ಹಚ್ಕೊ. ಅಯ್ಯೋ ಬೀಳಿಸ್ಬಿಟ್ಟೆ, ಎಲ್ಲ ಆಯ್ತು. ನಾನು ಅದಕ್ಕೆ ನಾನು ಸ್ಟಿಕ್ಕರಿಂದ ಇದೇ ಹಿಡ್ಕೊಂಡ್ಬಿಡ್ತೀನಿ. ಹಾ, ಇದು ಹೋದ್ರೆ ಮುಗೀತು ಕತೆ. ನಾನು ಯಾಕೆ
ನಮ್ಮ ಶಿವಮೊಗ್ಗದಿಂದ ಒಂದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬಿಡ್ತಾನೆ ಗೌರ್ಮೆಂಟ್ ಬಸ್ಸೆಲ್ಲ ಆದರೆ. ಬೇಗ ಬಂದ್ವಿ ಮನೆ. ಅಲ್ಲಿ ಮನೆಗೆ ಬಂದಿದ ತಕ್ಷಣ ಪಾಪು ಮನೆಯಲ್ಲೇ ಇರಲಿಲ್ಲ, ಬರೀ ರೋಡಲ್ಲೇ ಇದ್ಲು ಅಂತಲೇ ಹೇಳ್ಬೋದು. ಅದು ಯಾಕಂದರೆ ತುಂಬ ಕೋಳಿಗಳು, ನವಿಲುಗಳು ಕೂಡ ಇದೆ. ಸೊ ಆಟ ಆಡ್ಕೊಂಡಿದ್ಲು ಅವಳು, ಎಷ್ಟು ಎಂಜಾಯ್ ಮಾಡಿದ್ಲು ನೋಡಿ. ನಾನು ಹಾಗೆ ನಿಮಗೆ ರಾ ಪಿಕ್ಸ್ಗಳನ್ನ ಹಾಕ್ತೀನಿ.
ಬರ್ಪ ಹೋಗೋಣ.
ಏಯ್ ಭೂಮಿಕಾ,
ಚಪ್ಲಿ ಅಯ್ಯೋ, ಅಕ್ಕ ಎಲ್ಲ ಇದ್ದಂಗೆ
ಹಿಡ್ಕಡ್ರಿ, ಕರ್ಕ ಹಿಡ್ಕಡ್ರಿ.
ಅಮ್ಮ ಬಾ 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 ಬಾ. ಎಲ್ಲ ನಮ್ಮ ಅಕ್ಕ ಇದ್ದಂಗೆ. ಬಾ ಬಾ
ದರಂಗೆ ದರಂಗೆ ಹಿಡ್ಕ ಹಿಡ್ಕ ಹಿಡ್ಕ.
ಬಾ ಬಾ ಬಾ.
ಅವ್ವ, ನಮಗೆ ಇವತ್ತು ತಿಂತಿತ್ತಲ್ಲಿ ಆಚೆ ಹೋಗೋಣ ಬಾ, ಆಚೆ ಹೋಗೋಣ ಬಾ.
ಹಾ, ಇಲ್ಲಿ ಚೆನ್ನಾಗಾಗ್ಬಿಟ್ಟೈತೆ.
ಅದೇ ಮತ್ತೆ ಆಸೆ ತೀರ್ಸ್ಕೊಂಡ್ಬಿಟ್ಲು ಒಟ್ಲಿಗೆ.
ನೀನೇ ಮನೆಗೆ ಇರಕ್ ಬಿಡಲ್ಲ ಇವತ್ ನೋಡ್ಕೊಂಡೇಳ, ನಾಳೆ ನೀನ್ ಹಿಂಗೆ ಕರ್ಕೊಂಡ್ ಓಡಾಡ್ಬೇಕು.
ಅದೇ ಇವಳು ಎರಡಿ ಬಂದಾಗ ಹಂಗೆ ಮಾಡಾಳಲ್ಲ, ಹಂಗೆ ಮಾಡ್ತಾಳಂತೆ.
ನೋಡಿದ್ರಲ್ಲ, ಚೆನ್ನಾಗಿ ಅನಿಮಲ್ಸ್ ಅಂದರೆ ಅವಳಿಗೆ ತುಂಬ ಇಷ್ಟ. ಅದರಲ್ಲೂ ಹಸು, ಈ ನಾಯಿಗಳು <laughs> ಅಂದರೆ ಏನೋ ಇಷ್ಟ. ಸೊ ಯಾವುದಾದ್ರೂ ಬೇರೆಯವ್ರ ಮನೆ ನಾಯಿಗಳನ್ನ ಇಲ್ಲಾಂದರೆ ಮನೇಲಿ ಇಟ್ಕೊಂಡಿರ್ತಾರಲ್ಲ, ಅದನ್ನ ನೋಡಿದಾಗ ಅವಳು ಆ ನಮ್ಮ ಝೂಝುನ್ ಟ್ರೀಟ್ ಮಾಡ್ದಂಗೆ ಮಾಡೋಕ್ಕೆ ಹೋಗ್ತಾಳೆ. ನನಗೆ ಭಯ, ಯಾಕೆ ಅಂತಂದರೆ ಸೊ ಎಲ್ಲ ಡಾಗ್ಸು ಒಂದೇ ಥರ ಇರಲ್ಲ. ಕೆಲವುಗೆ ಕೆಲವು ಡಾಗ್ಸ್ಗೆ ಮಕ್ಳು ಮಕ್ಕಳು ತಲೆ ಹರಟೆ ಮಾಡಿದ್ರೆ ಸಿಟ್ಟು ಬರುತ್ತೆ. ನಮ್ಮ ಝೂಝು ಆಗಲ್ಲ, ಅವಳಿಗೆ ತುಂಬ ಇಷ್ಟ ಮಕ್ಕಳಂದರೆ, ಅವಳು ಆಟ ಆಡ್ತಾಳೆ. ಹಾಗೆ ಅದಕ್ಕೆ ನಾನು ಅಷ್ಟೊಂದು ಬಿಡಲ್ಲ ಅವಳಿಗೆ. ಬಟ್ ಪಾಪ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ. ಸೊ ಆಮೇಲೆ ಬಂದು ಮನೆಗೆ ಇಲ್ಲಿ ರೆಸ್ಟ್ ಮಾಡ್ತಾಯಿದ್ದೀವಿ. ಆಮೇಲೆ ಏನೂ ಮಾಡ್ಕೊಳ್ಳಿಲ್ಲ ನಾನು vlog. ಆರಾಮಾಗೆ ಫ್ಯಾಮಿಲಿ ಎಲ್ಲ ಸಿಕ್ಕಿದ್ರು, ಮಾತಾಡ್ಕೊಂಡು ಬಂದುಬಿಟ್ಟೆ ಬೇಗನೆ. ಆಮೇಲೆ ಅಲ್ಲೇ ಬರ್ತಾ ಬಸ್ ಹತ್ತಬೇಕಾದ್ರೆ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಊರ ಕಡೆ ಎಲ್ಲ ಆ ಟೈಮಲ್ಲಿ ಅಲ್ಲೇ ಬೆಳೆದಿದ್ದು ಎಲ್ಲ ತಂದು ಹಾಕ್ಕೊಂಡಿರ್ತಾರೆ. ಸೊ ಒಳ್ಳೆ ಅವರೆಕಾಳು ಸಿಕ್ಕಿತ್ತು. ನಾನು ನೋಡಿದ ತಕ್ಷಣ ತೊಗೋಬೇಕು ಅನ್ನಿಸ್ತು ನನಗೆ. ಅವ್ರು ಹೇಳ್ತಾಯಿದ್ರು, ಈಗ ಜಸ್ಟು ಕುಯ್ಕೊಂಬಂದು ಹಾಕಿದ್ದೀವಿ ನೋಡಕ್ಕ, ತೊಗೊಂಡೋಗು ಅಂತ. ನನಗೂ ಚೆನ್ನಾಗಿದೆ ಅನ್ನಿಸ್ತು. ಕಾಳುಗಳು ದಪ್ಪ ದಪ್ಪ ಇತ್ತು, ಅದಕ್ಕೆ ತೊಗೊಂಬಂದಿದ್ದೆ. ಒಂದೂವರೆ ಕೆ ಜಿಗೆ ನೂರು ರೂಪಾಯಿ ಕೊಟ್ಟಿದ್ದೆ ಅಷ್ಟೇ. ಅದನ್ನೇ ಸುಲ್ಕೊಂಡು ಇಲ್ಲಿ ಆರ್ಯ ಮೂವಿ ನೋಡಿಕೊಂಡು, ಆರ್ಯ ಮೂವಿ ಕನ್ನಡದಲ್ಲಿ ಬಿಟ್ಟಿದ್ದಾರೆ, ತೆಲುಗು ಮೂವಿ ಅದು ಕನ್ನಡದಲ್ಲಿ ಬಿಟ್ಟಿದ್ರು. ಸೊ ನೋಡಿರಲಿಲ್ಲ ನಾನು, ಚೆನ್ನಾಗಿ ಅರ್ಥ ಆಗಂಗೆ ನೋಡೋಣ ಅಂತ ಹಾಕ್ಕೊಂಡು ಕೂತಿ ಪಾಪುಗೆ ಮಲಗಿಸಿದ್ದೆ. ಸೊ ಅಷ್ಟೊತ್ತಿಗೆ ನಮ್ಮ ಅಪ್ಪ ಕೂಡ ಬಂದಿದ್ರ. ಅವರು ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ. ತುಂಬ ಇತ್ತು, ಒಂದೂವರೆ ಕೆ ಜಿ ತೊಗೊಂಬಂದ್ಬಿಟ್ಟಿದ್ದೆ. ಸೊ ನಮ್ಮಮ್ಮ ಅಲ್ಲಿ ಫಂಕ್ಷನ್ ಇತ್ತಲ್ಲ, ಅಲ್ಲೇ ಉಳ್ಕೊಂಡಿದ್ರು, ನಮ್ಮಮ್ಮ ಬಂದಿರಲಿಲ್ಲ. ಮಾರನೇ ದಿವಸನೂ ಇನ್ನೊಂದು ಫಂಕ್ಷನ್ ಇತ್ತು ಅಂತ. ಸೊ ನಾನು ಪಾಪು ಮಾತ್ರ ಬಂದಿದ್ವಿ, ಡ್ಯಾಡಿನೂ ನಮ್ಮ ಜೊತೆಗೆ ಬಂದಿದ್ದರು. ಅವರು ನನಗಿಲ್ಲೇ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮಪ್ಪ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ. ಇದು ನಾನು ಯಾಕೆ ಇದು ಮಾಡಬೇಕು, ನಮ್ಮಪ್ಪಂಗೆ ಮೇಲೆ ಈಗೋ ಅನ್ನೋದೇ ಇಲ್ಲ. ಸೊ ಎಲ್ಲ ಥರ ಕೆಲಸನೂ ಮಾಡಿಕೊಡ್ತಾರೆ ನನಗೆ. ಸೊ ನಮ್ಮ ಮನೆ ಕೆಲಸ ನಾವು ಮಾಡೋದಲ್ವ, ನಾವು ಗಂಡಸರು ಅಂತ ಅದನ್ನು ಮಾಡಬಾರ್ದು ಇದನ್ನು ಮಾಡಬಾರ್ದು ಅಂತ ನಮ್ಮಪ್ಪ ಹಂಗೆ ಹೇಳೋದೇ ಇಲ್ಲ. ಸೊ ನಮ್ಮ ಮನೆಯಲ್ಲೂ ಅಷ್ಟೇ, ಎಲ್ಲರೂ ಹಂಗೆ ಬೆಳೆದಿರೋದು. ಸೊ ಅದನ್ನು ಮಾಡಬಾರ್ದು ಇದನ್ನು ಮಾಡಬಾರ್ದು ಆ ಥರ ಇಲ್ಲವೇ ಇಲ್ಲ. ಅದೇ ನಾ ಹೇಳದ್ನಲ್ಲ, ನಮ್ಮ ಅಪ್ಪಂಗೆ ಮೇಲೆ ಈಗೋ ಅನ್ನೋದೇ ಇಲ್ಲ. ಎಲ್ಲದರಲ್ಲೂ ಪಾಪುನ ನೋಡ್ಕೊಂಡು ಆರಾಮಾಗಿ ಹೆಲ್ಪ್ ಮಾಡ್ತಾರೆ. ಅಷ್ಟೊತ್ತಿಗೆ ಪಾಪು ಕೂಡ ಎದ್ಲು.
ಚಪ್ಪಾಳೆ.
ಬಿಡು, ಇದೆಲ್ಲ ಬಿಟ್ಟು ನೀವು ಮಗು ಎತ್ಕೊ ಫಸ್ಟ್.
ಇರು, ಎಲ್ಲಿದೆ ನೋಡ್ತೀನಿ. ಏಯ್
ಹಾಕಪ್ಪ ಪುಣಿ. ಅಕ್ಕ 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 ತೆಗಿ ತೆಗಿ.
ಚಪ್ಪಾಳೆ ಚಪ್ಪಾಳೆ
ಚಪ್ಪಾಳೆ. ಇದು ಇದು ಇದಾಕ ಇದಾಕ ಇದಾಕ.
ಚ- ಚಪ್ಪಾಳೆ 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 ಹೆಂಗಪ್ಪ ತಟ್ಟ?
ಚಪ್ಪಾಳೆ.
ಚಪ್ಪಾಳೆ.
ಓ ಜಾಣ.
ಕಾಳು ಅಲ್ಲಿಗೆ ಹಾಕಿ ಚಪ್ಪಾಳೆ ಹೊಡಿಯೋದಾ?
ಹ್ಞೂ ಪಾಪಣಿ, ಅದು ಬೇಡ ಕಣ, ಇಲ್ಲಿ ಕೊ ಬಾಯಲ್ಲಿ ಹಾಕ ಬಿಡ, ಹಾಕ.
ಆಯ್ ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ. ತಗೋ. ಇದು ತಗೋ. ಇಲ್ಲಿ ಇಲ್ಲ ಐತೆ, ಸರಿ ಇಟ್ಕೊಂಡಿಲ್ಲ.
ಅವಳು ಕನ್ನಡಕ ತೆಗಿಬೇಕು.
ಆ, ಇಳಿತು.
ಚಪ್ಪಾಳೆ.
ಹಾಕ್. ಆ ಚಪ್ಪಾಳೆ.
ಚಪ್ಪಾಳೆ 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 ಚಪ್ಪಾಳೆ.
ಹೇಳ್ಬಮ್ಮಣಿ, ಇಷ್ಟೇ ಕಣ ಇಲ್ಲ ಇದು.
ಅಯ್ಯಯ್ಯೋ, ಕನ್ನಡ.
ಸೊ ಅವಳು ಇನ್ನೊಂದು ಸ್ವಲ್ಪ ಇತ್ತು, ಅಷ್ಟೊತ್ತಿಗೆ ಎದ್ಬಿಟ್ಲು. ಆದರೂ ಹಂಗೆ ಹಿಂಗೆ ಮಾಡಿ ಬಿಡಿಸ್ಕೊಂಡ್ವಿ. ಹಾಗೆ ಅಲ್ಲೇ ನನಗೆ ಒಳ್ಳೆ ಪಾಲಕ್ ಸೊಪ್ಪು, ಫ್ರೆಶ್ ಪಾಲಕ್ ಸೊಪ್ಪು ಸಿಕ್ಕಿತ್ತು. ಎಷ್ಟು ಬರೀ ಇಪ್ಪತ್ತು ರೂಪಾಯಿಗೆ ಇಷ್ಟೊಂದು ಕೊಟ್ಟರು. ನಮ್ಮನೆ ಹತ್ರ ಎಂಟು ರೂಪಾಯಿ ಒಂದು ಕಟ್ಟು ಪಾಲಕ್ ಸೊಪ್ಪು. ಸೊ ಈ ಥರ ಕಮ್ಮಿ ಸಿಕ್ಕಿದಾಗ ನನಗೆ ಏನಾದರೂ ತೊಗೊಂಬಂದ್ಬಿಡ್ತೀನಿ ಜಾಸ್ತಿ ಜಾಸ್ತಿನೇ. ಅದ್ರದ್ದೇ ಸಾಂಬಾರು ಮಾಡೋಣ ಅಂತ. ಹೆಂಗೋ ಫಂಕ್ಷನಲ್ಲೆಲ್ಲ ಊಟ ಮಾಡಿದ್ವಲ್ಲ, ಇವತ್ತು ಆರಾಮಾಗಿ ಒಂದೊಳ್ಳೆ ಸಾಂಬಾರು ಮಾಡೋಣ, ಬೇಳೆ ಸಾಂಬಾರು ಅಂತ ಅಂದ್ಕೊಂಡೆ. ಹೆಂಗೂ ಪಾಲಕ್ ಸೊಪ್ಪಿತ್ತಲ್ಲ, ಸೊ ಅದನ್ನು ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲಾಗಿ ರೆಸಿಪಿ ಕೂಡ ತೋರಿಸ್ತೀನಿ. ಅಂದರೆ ಏನು ತರಕಾರಿ ಇಲ್ಲದಾಗ ಇದನ್ನು ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಹತ್ರನೂ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬ ದಿನ ಆಗಿತ್ತು ನಾನು <laughs> ರೆಸಿಪಿಗಳನ್ನ ಎಲ್ಲ ಶೇರ್ ಮಾಡ್ದೇನೆ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಅರ್ಜೆಂಟ್, ಅವತ್ತು ಲೇಟ್ ಬೇರೆ ಆಗಿಬಿಟ್ಟಿತ್ತು, ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇದಕ್ಕೇನೇನೆಲ್ಲ ತೊಗೋತಾ ಇದ್ದೀನಿ ಅಂದರೆ ಮೂರು ಟೊಮೆಟೊ ಮತ್ತು ಎರಡು ಈರುಳ್ಳಿ ತೊಗೊಂಡ್ರೆ ಸಾಕು. ಆಮೇಲೆ ಅದು ಕುಕ್ಕರ್ಗೆ ಎಲ್ಲದನ್ನು ಹಾಕೋದು. ಈ ಈರುಳ್ಳಿ ಟೊಮೆಟೊ ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೊಳ್ಳಿ, ಇದು ಹೆಂಗೋ ಸ್ಮ್ಯಾಶ್ ಮಾಡ್ತೀವಿ ಸಾಂಬಾರಿಗೆಲ್ಲ ಅಂದರೆ ನಾನು ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೋತೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನ ನಾನು ಇದೇ ರೀತಿ ಹಾಕೋದು ಈ ಸಾಂಬಾರಿಗೆ, ಬೇಳೆ ಸಾಂಬಾರಿಗೆ ಇದೇ ಥರ ಹಾಕ್ಕೋತೀನಿ ಪರ್ಟಿಕ್ಯುಲರ್ಲಿ. ಸೊ ಒಂದು ಇಡೀ ಗೆಡ್ಡೆನೇ ಹಾಕ್ತೀನಿ. ಅದು ಬೆಂದಾಗ ನಮಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಅದು ಈಸಿಯಾಗಿ ಸಿಗುತ್ತೆ. ನಾನು ಆಮೇಲೆ ತೋರಿಸ್ತೀನಿ, ನಾನು ಯಾವಾಗಲೂ ಹಾಗೆ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಜೀರಿಗೆ ಮತ್ತು ಅರಿಶಿನ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ ಆ್ಯಸ್ ಯೂಶ್ವಲ್ಲು. ಆಮೇಲೆ ಬೇಳೆ ಎರಡು ಥರದ್ದು ನಿಮಗೆಲ್ಲರಿಗೂ ಗೊತ್ತು, ನಾನು ಯಾವಾಗ ಎಲ್ಲ ಸಾಂಬಾರಿಗೂ ಎರಡು ಥರ ಬೇಳೆನೇ ಹಾಕೋದು. ಇದು ಒಂದು ಆರೆಂಜ್ ಕಲರ್ ಮನ್ಸೂರ್ ಅಂತ ಹೇಳ್ತಾರಲ್ಲ ಅದು, ಇನ್ನೊಂದು ನಾರ್ಮಲ್ ಬೇಳೆ, ನೀವೆಲ್ಲರೂ ಯೂಸ್ ಮಾಡೋವಂಥ ಬೇಳೆನ ನಾನು ಯೂಸ್ ಮಾಡ್ತಿದ್ದೀನಿ. ಸೊ ಆಮೇಲೆ ತೊಳೆದು ಹೆಚ್ಚಿ ಇಟ್ಕೊಂಡಿರೋಂಥ ಪಾಲಕ್ ಸೊಪ್ಪು ಇದೇನು ಹಾಗೆ ಹಾಕ್ಕೊಂಡ್ರು ಚೆನ್ನಾಗಿ ಸ್ಮ್ಯಾಶ್ ಆಗೋಗುತ್ತೆ, ಕರ್ಗೋಗುತ್ತೆ. ಇಷ್ಟೊಂದು ಸೊಪ್ಪು ಅನಿಸಲ್ಲ ಅದು. ಮನ್ ನಮ್ಮ ಮನೇಲಿ ದೀಪುಗೆ ಇಷ್ಟ ಆಗಲ್ಲ ಸೊಪ್ಪಿನ ಸಾರು ಅಷ್ಟೊಂದು. ಸೊ ಅವ್ರಿಗೆ ಈ ಥರ ಬರೀ ಪಾಲಕ್ ಹಾಕಿ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಅವ್ರು ಕೇಳಿಬಿಟ್ಟು ಮಾಡಿಸ್ಕೊಂಡು ತಿನ್ನೋದಂದರೆ ಇದೇ ಸಾಂಬಾರು. ಅದಕ್ಕೆ ನಾನು ಪಾಲಕ್ ಸಿಕ್ಕಿದಾಗೆಲ್ಲ, ಕಮ್ಮಿಗೆ ಸಿಕ್ಕಿದಾಗೆಲ್ಲ ಇದನ್ನು ತೊಗೊಂಬಂದು ಮಾಡೇ ಮಾಡಿಬಿಡ್ತೀನಿ. ತುಂಬ ಪಾಲಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ. ಸೊ ಅಷ್ಟೊತ್ತಿಗೆ ಪಾಪು ಬರ್ತಾಯಿರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅಡುಗೆ ಮನೆಗೆ ಒಂಥರ ಗೆಸ್ಟ್ ಥರ. ಸೊ ನಾನು ಒಬ್ಬಳೇ ಅಡುಗೆ ಮನೇಲಿದ್ದರೆ ಕಿರ್ಚ್ತಾ ಇರ್ತಾಳೆ, ನನಗೂ ಅಲ್ಲಿ ಕರ್ಕೊಂಡು ಹೋಗು ಅಂತ. ಸೊ ನನಗೆ ಪಾಪು ಆದಮೇಲಿಂದ ಈ ಥರ ಒಂದು ಟೈಮ್ ಸಿಗ್ತಾನೇ ಇಲ್ಲ. ಲೈಕ್ ಹೆಂಗೆ ಅಂದರೆ, ಅವಾಗೆಲ್ಲ ಬೆಳಗ್ಗೆ ಎದ್ದೇಳ್ತಾ ಇದ್ದೆ ಆರಾಮಾಗೆ, ದೀಪಕ್ಕೆ ತಿಂಡಿ ಮಾಡಿ ಕಳಿಸಾದ್ಮೇಲೆ ನನಗಿಷ್ಟ ಬಂದಿದ್ದ ಟೈಮಲ್ಲಿ ನನ್ನ ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೋತಾ ಇದ್ದೆ. ಆ ಥರ ಆರಾಮಾಗಿ ನನಗೆ ಹೇಗೆ ಬೇಕೋ ಹಂಗೆ ಇರ್ತಿದ್ದೆ. ಸೊ ಆಮೇಲೆ ನನ್ನ ಟೈಮ್ನ ನಾನು ತುಂಬ ಸ್ಪೆಂಡ್ ಮಾಡ್ಕೋತಿದ್ದೆ. ಒಂದು ಫಿಲಮ್ ನೋಡ್ತಾ ಇದ್ದೆ, ಫಿಲಮ್ ನೋಡಿಕೊಂಡು ಈ ಥರ ಏನಾದ್ರು ಕೆಲಸ ಮಾಡ್ತಿದ್ದೆ, ಸಾಂಗ್ ಕೇಳ್ತಿದ್ದೆ. ಒಂಥರ ಆ ಲೈಫ್ ನನಗೆ ಮತ್ತೆ ಬೇಕಪ್ಪ ಅನಿಸುತ್ತೆ ಒಂದೊಂದ್ಸಲಿ. ಈಗ ಇವಾಗ ಇನ್ನು ಇನ್ನೊಂದು ಥರ ಚೆನ್ನಾಗಿದೆ. ಸೊ ಈಗ ಜಾಸ್ತಿ ಪಾಪದ ಜವಾಬ್ದಾರಿ ಆಗಿದೆ.
ಮಾಡಬೇಕು ಅಂದ್ಕೊಂಡಾಗ ಅದನ್ನು ಮಾಡೋಕ್ಕಾಗಲ್ಲ. ಇವಾಗ ಅವಳು ಎದ್ದಿದ ತಕ್ಷಣ ಏನೋ ಅದು ಎದ್ದೇಳೋಷ್ಟೊತ್ತಿಗೆ ಏನೋ ಮಾಡಬೇಕು ಅಂದ್ಕೊಂಡಿರ್ತೀವಿ, ಆಗಲ್ಲ. ಸೊ ಅವಳು ಮಲ್ಕೊಂಡಾಗ ಮಾಡ್ಕೊಳ್ಳೋಣ ಅಂದರೆ ಸೌಂಡ್ ಆಗುತ್ತೆ ಅಂತ. ಫಿಲಮ್ ಅಂತೂ ನಾನು ಒಂದು ಫುಲ್ಲು ಕುತ್ಕೊಂಡು ಒಂದು ಫಿಲಮ್ಮು ನೋಡಿರೋದೇ ಇಲ್ಲ ನಾನು ಎರಡು ವರ್ಷದಲ್ಲಿ ಅಂತಲೇ ಹೇಳ್ಬೋದು, ಒಂದೂವರೆ ವರ್ಷದಲ್ಲಿ. ಈ ಥರ ನನಗೆ ಅದನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಆ ಒಂದು ಅವಾಗಿನ ಲೈಫು. ಒಂಥರ ಅದು ಚೆನ್ನಾಗಿತ್ತು, ಇದು ಚೆನ್ನಾಗಿದೆ. ಬಟ್ ಅದೇ ಇವಾಗ ಒಂಥರ ಮಕ್ಕಳು ಬೆಳೆಯೋ ತನಕ ಸ್ವಲ್ಪ ಕಷ್ಟ ಅಂತ ಹೇಳ್ತಾರಲ್ಲ ಹಾಗೆ. ಇಲ್ಲಿ ಸಾರಿಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ ಸಿಂಪಲಾಗೆ, ಮಾಮೂಲಿ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಸೊ ಅದನ್ನೇನಿಲ್ಲ, ಸ್ಮ್ಯಾಶ್ ಮಾಡಿಕೊಂಡು ಮಾಡ್ಕೊಳ್ಳೋದು. ಆವಾಗಲೇ ನೋಡಿದ್ರಲ್ಲ, ಸೊ ಅದು ಇಡೀ ಗೆಡ್ಡೆ ಹಾಕ್ಕೊಂಡಾಗ ನನಗೆ ಆ ಬೆಳ್ಳುಳ್ಳಿ ತುಂಬ ಇಷ್ಟ ಫ್ಲೇವರ್. ನನಗೆ ತುಂಬ ಬೆಳ್ಳುಳ್ಳಿ ಯೂಸ್ ಮಾಡ್ತೀನಿ ಎಲ್ಲ ಅಡುಗೆಗೂ. ಸೊ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು ನನಗೆ, ಅದಕ್ಕೆ ಅದು ಆ ಥರ ಸಿಕ್ಕಾಗ ಬೆಳ್ಳುಳ್ಳಿ ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ನಾನು ಆ ಥರ ಹಾಕ್ತೀನಿ. ಸೊ ಇಲ್ಲಿ ಒಗ್ಗರಣೆ ಎಲ್ಲ ಹಾಕಿ ಸಾಂಬಾರನ್ನ ಆಯಿತು. ಸೊ ಇವಾಗ ಅದೇ ಕುಕ್ಕರಲ್ಲಿ ನಾನು ಏನು ಮಾಡ್ತೀನಿ, ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದೇ ಕುಕ್ಕರಲ್ಲಿ ಅನ್ನ ಕೂಡ ಇಟ್ಕೋತಾ ಇದ್ದೀನಿ. ಒಂದೂವರೆ ಒಳಗೆಲ್ಲ ಅಡುಗೆ ಆಗಿಬಿಡ್ಬೇಕು ನಮ್ಮ ಮನೇಲಿ. ದೀಪು ಒಂದು ಮುಕ್ಕಾಲಿಗೆ ಊಟಕ್ಕೆ ಬರ್ತಾರೆ, ಎರಡು ಗಂಟೆಗೆ ಊಟ ಮಾಡಿ ಮತ್ತು ಅಗೇನ್ ತ್ರೀ ಓ ಕ್ಲಾಕಿಗೆ ಆಫೀಸಿಗೆ ಹೋಗ್ತಾರೆ. ಸೊ ಇದೇ ರೂಟೀನ್ ಡೈಲಿ. ಸೊ ಅನ್ನಕ್ಕೂ ಕೂಡ ಇಟ್ಕೋತಾ ಇದ್ದೀನಿ. ಕೆಲವು ಸಲ ಮುದ್ದೆಗೆ ಮ್ಯಾಚ್ ಆಗೋ ಥರ ಸಾಂಬಾರಿದ್ರೆ ಮಾತ್ರ ಮುದ್ದೆ ಮಾಡ್ತೀವಿ. ಡೈಲಿ ಮಧ್ಯಾಹ್ನ ಮುದ್ದೆ ಆಗೇ ಆಗುತ್ತೆ. ಬಟ್ ಈ ಥರ ಸಿಂಪಲ್ ಸಾಂಬಾರಿದ್ದಾಗ ಮುದ್ದೆ ಇಷ್ಟಪಡಲ್ಲ ದೀಪು. ಈ ಥರ ತರಕಾರಿ ಸಾಂಬಾರು ಇಲ್ಲ ಅಂದರೆ ಮಸಾಲೆ ಸಾಂಬಾರಾದರೆ ಅವ್ರಿಗೆ ಇಷ್ಟ ಆಗುತ್ತೆ. ಆಮೇಲೆ ನನಗೆ ಟೈಮ್ ಬೇರೆ ಆಗಿತ್ತಲ್ಲ, ಅದಕ್ಕೆ ಸೊ ಇಷ್ಟೇ ಮಾಡಿದಾಗ ಏನಾದರೂ ನೆಂಚ್ಕೊಳ್ಳೋಕ್ಕೆ ಬೇಕಾಗತ್ತೆ. ಸೊ ನೆಂಚ್ಕೊಳ್ಳೋಕ್ಕೆ ಪಟ್ ಅಂತ ಮಾಡ್ಕೋಬೇಕಂದ್ರೆ ಏನಾದರೂ ಮಾಡಬೇಕು, ಅದನ್ನು ತೋರಿಸ್ತೀನಿ ನಿಮಗೆ. ನೀವೆಲ್ಲ ಕೇಳ್ತಾ ಇರ್ತೀರ, ಪಾಪು ನೀರು ಚೆನ್ನಾಗಿ ಕುಡಿತಾಳ, ನಮ್ಮ ಪಾಪು ನೀರೇ ಕುಡಿಯಲ್ಲ, ಹೇಗೆ ಏನು ಮಾಡೋದು ಅಂತ. ಸೊ ಕುಡಿತಾಳೆ ಇವಳು ನೀರು. ನಾನು ಏನು ಯಾವಾಗಲೂ ನೀರು ಕುಡಿಸ್ತಾನೆ ಇರಲ್ಲ, ಅಟ್ಲೀಸ್ಟ್ ಒಂದು ತ್ರೀ ಅವರ್ಸ್ ಒನ್ಸ್ ಕುಡಿಸ್ತೀನಿ. ಇಲ್ಲ ಈ ಥರ ಅವಳಿಗೆ ಇಷ್ಟ ಆದಾಗ ಬಾಟ್ಲು ಇಟ್ಬಿಟ್ಟಿರ್ತೀನಿ, ಆವಾಗ ಕುಡಿಸ್ತೀನಿ. ಒನ್ ಫಿಫ್ಟಿ ಎಮ್ ಎಲ್ ತನಕ ಒನ್ ಡೇಯಲ್ಲಿ ಕುಡಿಸ್ತೀನಿ ಅಷ್ಟೇ, ಆಯಿತಾ. ಅದು ಒನ್ ಫಿಫ್ಟಿ ಎಮ್ ಎಲ್ ಆಯಿತಾ. ಸೊ ಅಷ್ಟು ಕುಡಿಸ್ತೀನಿ ಅಷ್ಟೇ. ಸೊ ಬ್ರೆಸ್ಟ್ ಫೀಡಿಂಗೇ ಅವರಿಗೆ ಜಾಸ್ತಿ ಇದ್ದಾಗ ಊಟ ಮಾಡಿದಾಗ ಸ್ವಲ್ಪ ಕುಡಿಸಿ, ಆಮೇಲೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕುಡಿಸಿ, ಬಿಸಿಲು ಜಾಸ್ತಿ ಇದ್ದಾಗ. ಆಮೇಲೆ ಇಲ್ಲಿ ಬನ್ನಿ, ಆ ಬೇಳೆ ಸಾಂಬಾರಲ್ವಾ, ನೆಂಚ್ಕೊಳ್ಳೋಕೆ ಏನಾದ್ರು ಬೇಕೇ ಬೇಕು ದೀಪುಗೆ. ಸೊ ಈ ಸಾಂಬಾರಿಗೆ ಬರೀ ಉಪ್ಪಿನಕಾಯಲ್ಲಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ಆಲೂಗಡ್ಡೆ ಮನೇಲಿ ಯಾವಾಗಲೂ ಇರುತ್ತೆ, ಅದ್ರದ್ದು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಪಟ್ಟಂತ ಒಂದು ಟೂ ಮಿನಿಟ್ಸಲ್ಲಿ ಆಗೋಗುತ್ತೆ, ಟೂ ತ್ರೀ ಮಿನಿಟ್ಸ್ ಇದ್ದರೆ ಸಾಕು. ಸೊ ಇದಕ್ಕೆ ಏನಿಲ್ಲ, ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೇಕು, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೋಬೇಕು, ಇಷ್ಟೇ. ಇನ್ನು ಮೂರೇ ಐಟಮ್, ಬೇರೆ ಇನ್ನೇನೂ ಇಲ್ಲ.
ನೋಡಿ ಎಷ್ಟು ಡಿಸ್ಟರ್ಬ್ ಮಾಡ್ತಾಳೆ. ಸೊ ಇದನ್ನು ಮೂರೂ ಹಾಕ್ಕೊಂಡು ಕಲಿಸ್ಕೊಂಡು ಆ್ಯಸ್ ಯೂಶ್ವಲ್ ತವಾ ಫ್ರೈನ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ, ಲೈಕ್ ಇದು ಈ ನಾನ್ ವೆಜಿಟೇರಿಯನ್ಸಿಗೆ ಏನಾದರೂ ಬೇಳೆ ಸಾಂಬಾರು ಜೊತೆ ಕಬಾಬು ಫ್ರೈ ತಿನ್ನಬೇಕು ಅಂತ ಆಸೆ ಇರುತ್ತಲ್ಲ, ಬಟ್ ಸೋಮವಾರ ಆಗಿರುತ್ತೆ, ಏನಾದರೂ ಇರುತ್ತೆ, ಮಾಡೋಂಗಿರಲ್ಲ ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಇದು ಎರಡೂ ಕಾಂಬಿನೇಷನ್ ನೀವು ಮಾಡ್ಕೊಂಡು ತಿಂದು ನೋಡಿ, ಒಂದು ಟ್ರೈ ಮಾಡಿ ನನಗೆ ಹೇಳಿ, ಸಕ್ಕತ್ತಾಗಿ ಬರುತ್ತೆ. ಸೊ ಇದು ಬೇಗ ಪಟ್ಟಂತ ಇವಾಗ ನೆಂಚ್ಕೊಳ್ಳೋಕ್ಕೆ ಬೇಕು ಅನ್ನೋ ಏನೋ ಒಂದಾದರೂ ಒಂದು ಚೆನ್ನಾಗಿರೋದು ಬೇಕು ಅಂದರೆ ಪಟ್ಟಂತ ಮಾಡ್ಕೋಬೋದು. ಸೊ ಅದೇ ನೀರು ಬಿಟ್ಕೊಂಡಿರುತ್ತಲ್ಲ ಆಲೂಗಡ್ಡೆದು, ಅದನ್ನು ಮೇಲ್ಗಡೆ ಹಾಕ್ತಾಯಿದ್ದೀನಿ, ಆವಾಗ ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ ಅಂತ. ಸೊ ಆಮೇಲೆ ಏನಿಲ್ಲ, ಶಾಲೋ ಫ್ರೈ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋದು, ಆ ಕಡೆ ಈ ಕಡೆ ಎರಡೆರಡು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಸೊ ಒಳ್ಳೆ ಆಲೂಗಡ್ಡೆ ತವಾ ಫ್ರೈ <laughs> ಆಗೋಗುತ್ತೆ. ಸೊ ದೀಪಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಬೇಳೆ ಸಾಂಬಾರು, ಆಲೂಗಡ್ಡೆ ತವಾ ಫ್ರೈ ಮಾಡಿ ಮಾಡಿಕೊಡು ಅಂತ ಯಾವಾಗಲೂ ಕೇಳ್ತಾ ಇರ್ತಾರೆ. ಬನ್ನಿ ಇವಾಗ ನಾನು ಊಟ ಹಾಕ್ಕೋತಾ ಇದ್ದೀನಿ. ನಮ್ಮ ಮನೇಲಿ ನಾನು ಒಬ್ಬಳೇ ತುಪ್ಪ ತಿನ್ನೋದು, ಇನ್ಯಾರು ನಮ್ಮ ಪಾಪುನೂ ತುಪ್ಪ ಇಷ್ಟಪಡಲ್ಲ. ಸೊ ನನಗೆ ಒಂದು ಕೆ ಜಿ ತುಪ್ಪ ಒಂದು ತಿಂಗ್ಳಿಗೆ ಬೇಕೇ ಬೇಕು. ಸೊ ಎಲ್ಲದಕ್ಕೂ ತುಪ್ಪ ಬೇಕು ನನಗೆ. ಸೊ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಬೇಳೆ ಸಾಂಬಾರು ಹಾಕ್ಕೊಂಡು ಸ್ವಲ್ಪ ಇದನ್ನು ನೆಂಚ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ದೀಪು ಎಲ್ಲ ಆಫೀಸಿಗೆ ಹೋದರು. ಆಮೇಲೆ ನಾನು ಪಪ್ಪಣಿ ಹಾಗೆ ರೆಸ್ಟ್ ತಗೋತೀವಿ. ಅವಳು ಮಲ್ಕೋತಾಳೆ, ಟೂ ಅವರ್ಸ್ ಮಲ್ಕೊಂಬಿಡ್ತಾಳೆ. ಸೊ ಫೈವ್ ಓ ಕ್ಲಾಕ್ ತನಕ ಅವಳು ಎದ್ದೇಳಲ್ಲ. ಸೊ ಫೈವ್ ತರ್ಟಿ ಅಷ್ಟೊತ್ತಿಗೆ ನಮ್ಮ ಅಪ್ಪ ಮತ್ತೆ ಬರ್ತಾರೆ, ಏನಾದರೂ ಕೆಲಸ ಮುಗಿಸ್ಕೊಂಡು. ಆಮೇಲೆ ಫೈವ್ ತರ್ಟಿಯಿಂದ ನಮ್ಮ ಅಪ್ಪನೇ ಮತ್ತೆ ಅಗೇನ್ ಅವ್ರ ಹತ್ರ ಬಿಡ್ತೀನಿ, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಎಲ್ಲ ಕರ್ಟನ್ ಎಲ್ಲ ಹಾಕ್ಕೊಂಡು ಹಾಗೆ ರೆಸ್ಟ್ ಮಾಡ್ತೀವಿ, ಸ್ವಲ್ಪ ಟಿ ವಿ ಗಿವಿ ನೋಡಿಕೊಂಡು. ಈ ಥರ ಆಗುತ್ತೆ ಡೈಲಿ, ಹೀಗೆ ಇರುತ್ತೆ, ಬೇರೆ ಏನೂ ಚೇಂಜಸ್ ಇಲ್ಲ. ಸೊ ಸಂಜೆ ಒಂದು ಇವೆಂಟ್ ಇತ್ತು, ಬರ್ತ್ಡೇ ಫಂಕ್ಷನ್ ಇತ್ತು. ಸೊ ಇದು ಯಾರ್ದು ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ವಿಧಾತ್ರಿ ಭವನ್ ಅಂತ ಒಂದು ಹೋಟೆಲ್ ಇದೆ. ಲೈಕ್ ಮೂರು ಹೋಟೆಲ್ ಇದೆ ಅವ್ರದ್ದು, ಆಲ್ರೆಡಿ ಮೂರ್ನಾಲ್ಕು ಬ್ರ್ಯಾಂಚ್ಗಳಿದೆ, ಸಿಕ್ಕಾಪಟ್ಟೆ ಫೇಮಸ್ ಹೋಟೆಲ್ಲು. ಲೈಕ್ ಬೆಂಗಳೂರಲ್ಲಿ ರಾಮೇಶ್ವರಂ ಕೆಫೆ ಥರ ಇಲ್ಲಿ ವಿಧಾತ್ರಿ ಭವನ್ ಅನ್ಬೋದು. ಸೊ ನೋಡಿ, ವಿಧಾತ್ರಿನೇ ಅವಳ ಹೆಸ್ರು ಕೂಡ. ಸೊ ದೀಪು ಸ್ಟೂಡೆಂಟ್ ಕೂಡ, ಅವರು ಬರ್ತಡೇಗೆ ಇನ್ವೈಟ್ ಮಾಡಿದರು, ಅಲ್ಲಿಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಅವರು ಡೌನ್ ಟು ಅರ್ತ್, ಅವ್ರ ಮನೇಲಿ ಎಲ್ಲ ಅಷ್ಟು ದೊಡ್ಡ ಮನುಷ್ಯರಾದರು ಅವರೆಲ್ಲ ಎಷ್ಟು ಡೌನ್ ಟು ಅರ್ತ್ ಅರ್ತಿದ್ದಾರೆ ಅಂದರೆ, ಸೊ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನನಗಂತೂ. ಸೊ ಇದೆಲ್ಲ ನೋಡಿದಾಗ ನಂಗೆ ದೀಪು ಮೇಲೆ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗುತ್ತೆ. ಇಷ್ಟು ಶಾರ್ಟ್ ಟೈಮಲ್ಲಿ ಒಳ್ಳೊಳ್ಳೆ ಎಂಥ ದೊಡ್ಡ ದೊಡ್ಡ ವ್ಯಕ್ತಿ ಜನ ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ this is not easy in life ಆಯಿತಾ. ಸೊ ಇದೆಲ್ಲ ನೋಡಿದಾಗ ನಿಜವಾಗ್ಲೂ ಪ್ರೌಡ್ ಅನಿಸುತ್ತೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching, bye bye.